ಒಂದೆಡೆ ವಾರಾಂತ್ಯದ ರಜೆ, ಇನ್ನೊಂದೆಡೆ ಪಿತೃಪಕ್ಷ ಆರಂಭದ ಹಿನ್ನೆಲೆಯಲ್ಲಿ ಅಪರ ಕಾರ್ಯ ನೆರವೇರಿಸಲು ಬಂದ ಶ್ರದ್ಧಾಳುಗಳಿಂದಾಗಿ ಎಲ್ಲೆಡೆ ಜನರ ಸಾಲು. ಇದು ಪುರಾಣ ಪ್ರಸಿದ್ಧ ಕ್ಷೇತ್ರ ಗೋಕರ್ಣದಲ್ಲಿ ರವಿವಾರ ಮುಂಜಾನೆ ಕಂಡುಬಂದ ದೃಶ್ಯ. ಅಧಿಕ ಮಳೆಯ ನಡುವೆಯೂ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದು, ಕಡಲ ತೀರದಲ್ಲಿ ಯುವ ಸಮುದಾಯದ ಉದ್ಯೋಗಿಗಳು, ವಿದ್ಯಾರ್ಥಿಗಳು ಬೀಡು ಬಿಟ್ಟಿದ್ದಾರೆ. ಇತ್ತ ಪ್ರಮುಖ ದೇವಾಲಯಗಳಲ್ಲಿ ದೇವರ ದರ್ಶನಕ್ಕೆ ಸರದಿ ಸಾಲು ನೆರೆದಿದೆ. ಪಿತೃಪಕ್ಷ ಆರಂಭವಾದ ಕಾರಣ ಮುಕ್ತಿ ಮತ್ತು ಸಿದ್ಧಿ ಕ್ಷೇತ್ರವಾದ ಇಲ್ಲಿಗೆ ರಾಜ್ಯದ ವಿವಿಧೆಡೆ, ಹೊರ ರಾಜ್ಯದಿಂದ ಸಹ ಜನರು ಬಂದು ಮೃತರಿಗೆ ಪಿಂಡ ಪ್ರದಾನ, ಶ್ರದ್ಧಾ ಕಾರ್ಯವನ್ನ ನೆರವೇರಿಸುತ್ತಾರೆ. ಇನ್ನು ಇಲ್ಲಿನ ಕೋಟಿ ತೀರ್ಥದಲ್ಲಿ ಅಪರ ಕಾರ್ಯವನ್ನ ನೆರವೇರಿಸುತ್ತಿದ್ದಾರೆ. ಒಟ್ಟಾರೆ ಕಳೆದ ಹಲವು ದಿನಗಳಿಂದ ಇಳಿಮುಖಗೊಂಡಿದ್ದ ಪ್ರವಾಸಿಗರ ಸಂಖ್ಯೆ ಮತ್ತೆ ಹೆಚ್ಚುತ್ತಿದೆ. ಕಾರವಾರ ನಗರದಲ್ಲಿ ಶನಿವಾರ ಒಟ್ಟು ಎಂಟು ಸಾರ್ವಜನಿಕ ಗಣೇಶ ಮೂರ್ತಿಗಳಿಗೆ ಅದ್ದೂರಿಯ ಮೆರವಣಿಗೆಯ ಮೂಲಕ ವಿಸರ್ಜನೆ ಮಾಡುವ ಮೂಲಕ ಸಾರ್ವಜನಿಕರು ಗಣೇಶ ಹಬ್ಬದ ಖುಷಿಯಲ್ಲಿ ಮಿಂದೆದ್ದರು. ಕೋವಿಡ್ ಸೋಂಕಿನ ಪ್ರಕರಣಗಳು ವರದಿಯಾಗುತ್ತಿದ್ದರೂ ಕೋವಿಡ್ ಸೋಂಕಿನ ಲವಲೇಶವೂ ಅಳುಕಿಲ್ಲದೆ, ಅಂಜಿಕೆ ಇಲ್ಲದೆ ಈ ಬಾರಿಯ ಗಣೇಶ ಹಬ್ಬ ಸಾಂಗವಾಗಿ, ಅದ್ದೂರಿಯಾಗಿ ಅಷ್ಟೇ ಅಲ್ಲದೆ ಸಂಭ್ರಮದಿಂದ ಮುಕ್ತಾಯವಾಗಿದೆ. ಶನಿವಾರ ನಗರದ K H B colony, police headquarters, Haridevanagar, Maruti Galli, Subhash circle, Kodibag, Kajubag, Nandangadda ಟೋಲ್ನಾಕಾದ ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನು ಸಾವಿರಾರು ಜನರು ಸೇರಿ ಸಂಭ್ರಮದಿಂದ ಮೆರವಣಿಗೆಯಲ್ಲಿ ಕರೆದೊಯ್ದು ಸಮುದ್ರದಲ್ಲಿ ವಿಸರ್ಜನೆ ಮಾಡಿದ್ರು. ನಗರದ ರಸ್ತೆಗಳಲ್ಲಿ ಮೆರವಣಿಗೆ ಸಾಗಿದ್ದರಿಂದ ಕಾರವಾರದ ಪ್ರಮುಖ ರಸ್ತೆಯಲ್ಲಿ ಪೊಲೀಸರು ಅತ್ಯಂತ ವ್ಯವಸ್ಥಿತವಾಗಿ ಪರ್ಯಾಯ ಸಂಚಾರ ವ್ಯವಸ್ಥೆಯನ್ನ ರೂಪಿಸಿದ್ರು. ರಾತ್ರಿ ಸುಮಾರು ಒಂಬತ್ತು ಮೂವತ್ತರವರೆಗೂ ಕೆಲ ಗಣೇಶ ಮೂರ್ತಿ ವಿಸರ್ಜನೆ ಬಾಕಿ ಇತ್ತು. ಹೋಳಿ ಹಬ್ಬದ ನಂತರದಲ್ಲಿ ಮತ್ತೊಮ್ಮೆ ಕಾರವಾರದ ಯುವ ಜನತೆ ರಸ್ತೆಗಿಳಿದು ಸಂಗೀತಕ್ಕೆ ಹೆಜ್ಜೆ ಹಾಕಿ ನರ್ತಿಸಿ ಸಂಭ್ರಮದಿಂದ ಗಣೇಶನನ್ನ ಬೀಳ್ಕೊಟ್ಟರು.
ಉತ್ತರ ಕನ್ನಡ ಜಿಲ್ಲೆಯ ಶಿಕ್ಷಣ ತಜ್ಞ, ಸಂಸದ ಚುಟುಕು ಬ್ರಹ್ಮ ದಿನಕರ್ ದೇಸಾಯಿ ಅವರ ಹೆಸರಿನಲ್ಲಿ ದಾಂಡೇಲಿಯಲ್ಲಿ ಇರುವ ಉದ್ಯಾನವೊಂದು ಹಲವಾರು ವರ್ಷಗಳಿಂದ ಯಾವುದೇ ನಿರ್ವಹಣೆ ಇಲ್ಲದೆ, ಮೂಲಸೌಕರ್ಯಗಳು ಇಲ್ಲದೆ ಪಾಳು ಬಿದ್ದ ಸ್ಥಿತಿಯಲ್ಲಿರುವುದು ಆ ಮಹನೀಯನ ಹೆಸರನ್ನೇ ಅಣುಕಿಸುವಂತೆ ಕಂಡುಬರುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಡಾಕ್ಟರ್ ದಿನಕರ್ ದೇಸಾಯಿ ಈ ಜಿಲ್ಲೆಯ ಹಾಗೂ ನಾಡಿನ ಮಹಾನ್ ವ್ಯಕ್ತಿ. ಹಲವಾರು ಶಿಕ್ಷಣ ಸಂಸ್ಥೆಗಳ ಮೂಲಕ ಜಿಲ್ಲೆಯಲ್ಲೊಂದು ಶೈಕ್ಷಣಿಕ ಕ್ರಾಂತಿಯನ್ನ ಮಾಡಿದವರು. ದಾಂಡೇಲಿಯ ಟೌನ್ಶಿಪ್ನಲ್ಲಿ ದಿನಕರ್ ದೇಸಾಯಿ ಹೆಸರಿನಲ್ಲಿ ಉದ್ಯಾನವನವಿದೆ. ದಿನಕರ್ ದೇಸಾಯಿ ಉದ್ಯಾನವನ ದಾಂಡೇಲಿ ನಗರಸಭೆಯಿಂದ ಹಲವು ವರ್ಷಗಳ ಹಿಂದೆಯೇ ನಿರ್ಮಾಣಗೊಂಡಿದೆ. ನಿರ್ಮಾಣದ ಆರಂಭದಲ್ಲಿ ಇಲ್ಲಿ ಎಲ್ಲಾ ಮೂಲಸೌಕರ್ಯಗಳನ್ನು ಒದಗಿಸಲಾಗಿತ್ತು. ಉದ್ಯಾನದ ಒಳಗಡೆ ಆಕರ್ಷಿಸುವ ಗಿಡಗಳನ್ನು ನೆಡಲಾಗಿದೆ. ಮಕ್ಕಳ ಆಟಕ್ಕೆ ಅನುಕೂಲವಾಗುವ ಜಾರುಬಂಡಿಗಳು, ಜೋಕಾಲಿಗಳು, ಹಿರಿಯರ ವಾಯುವಿಹಾರಕ್ಕೆ ಅನುಕೂಲವಾಗುವ ಪಾತ್ವೆ, ಕುಳಿತುಕೊಳ್ಳುವ ಕಲ್ಲಿನ ಆಸನವೂ ಇದೆ. ಆದರೆ ಈಗ ಈ ಉದ್ಯಾನವನದಲ್ಲಿ ಇವ್ಯಾವ ಸೌಲಭ್ಯಗಳು ಕಂಡುಬರುತ್ತಿಲ್ಲ. ಇದ್ದ ಜಾರುಬಂಡಿ ಸಂಪೂರ್ಣವಾಗಿ ಕೆಟ್ಟು ಹೋಗಿ ಹುಲ್ಲು ಬೆಳೆದು ನಿಂತಿದೆ. ಜೋಕಾಲಿಗಳು ತುಕ್ಕು ಹಿಡಿದು ತೂಗುವುದನ್ನ ನಿಲ್ಲಿಸಿವೆ. ಕಲ್ಲಿನ ಆಸನದ ಮೇಲೆ ಕುಳಿತುಕೊಳ್ಳುವುದು ಕಷ್ಟ ಸಾಧ್ಯವಾಗಿದೆ. ವಾಯುವಿಹಾರದ ಮಾರ್ಗ ಮುಚ್ಚಿ ಹೋಗಿದೆ. ಉದ್ಯಾನವನದ ಒಳಗಡೆ ಹುಲ್ಲು ಬೆಳೆದು ಅಲ್ಲಿ ಸಂಚರಿಸುವುದೇ ಕಷ್ಟ ಸಾಧ್ಯ ಎಂಬಂತಾಗಿದೆ. ಅಷ್ಟೇ ಅಲ್ಲದೆ ಒಳಗಡೆ ವ್ಯವಸ್ಥೆ ಮಾಡಲಾಗಿದ್ದ ಎಲ್ಲಾ ದೀಪಗಳು ಕೂಡ ಕಾಣೆಯಾಗಿದೆ. ಕೆಲವರು ಸುತ್ತಮುತ್ತಲಿನವರು ತಮ್ಮ ಮನೆಯ ತ್ಯಾಜ್ಯಗಳನ್ನ ಕೂಡ ಅಲ್ಲಿಯೇ ತಂದು ಚೆಲ್ಲುವಂತದ್ದು ಕಂಡುಬರುತ್ತಿದೆ. ಈ ಉದ್ಯಾನವನ ಟೌನ್ಶಿಪ್ ಜನವಸತಿ ಪ್ರದೇಶದ ನಡುವೆ ಇದ್ದು, ಇದು ಜನಬಳಕೆಗೆ ಸಾಧ್ಯವಾಗುವ ರೀತಿಯಲ್ಲಿದ್ರೆ ಇಲ್ಲಿ ನಿತ್ಯವೂ ಕೂಡ ಈ ಭಾಗದ ಹಿರಿಯ ನಾಗರಿಕರು, ಮಕ್ಕಳು ಈ ಉದ್ಯಾನವನವನ್ನ ಬಳಸಿಕೊಳ್ಳಲು ಸಾಧ್ಯವಾಗಬಹುದಾಗಿದೆ. ಉದ್ಯಾನವನದೊಳಗೆ ಎಲ್ಲಾ ಮೂಲಸೌಕರ್ಯಗಳನ್ನ ಒದಗಿಸಿದ್ರೆ ನಿತ್ಯ ಇಲ್ಲಿ ಜನನಿಬಿಡತೆ ಕಾಣಬಹುದಾಗಿದೆ. ಉದ್ಯಾನವನದ ನಿರ್ವಹಣೆಯು ಬಹಳ ವರ್ಷಗಳಿಂದ ಇಲ್ಲದಿರುವ ಬಗ್ಗೆ ಹಾಗೂ ಇಲ್ಲಿಯ ಅವ್ಯವಸ್ಥೆಯಿಂದಾಗಿಯೇ ಇಲ್ಲಿ ಸೊಳ್ಳೆ ಉತ್ಪತ್ತಿಯಾಗುತ್ತಿರುವ ಬಗ್ಗೆ ಈ ಭಾಗದ ನಾಗರಿಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಗರಾಡಳಿತ ತಕ್ಷಣ ಈ ಬಗ್ಗೆ ಪರಿಶೀಲಿಸಿ ಈ ಉದ್ಯಾನವನವನ್ನ ಅಭಿವೃದ್ಧಿಪಡಿಸುವಲ್ಲಿ, ಮೂಲಸೌಕರ್ಯವನ್ನ ಒದಗಿಸುವಲ್ಲಿ ಹಾಗೂ ಇದಕ್ಕೊಂದು ಶಾಶ್ವತವಾದ ನಿರ್ವಹಣೆಯನ್ನ ನೀಡುವಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಅಗತ್ಯತೆ ಇದೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿರುವ ನಗರಸಭಾ ಸದಸ್ಯ ದಶರಥ್ ಬಂಡಿವಡ್ಡರ್ ಅವರು, ದಾಂಡೇಲಿ ನಗರ ವ್ಯಾಪ್ತಿಯಲ್ಲಿರುವ ಸುಮಾರು ನಾಲ್ಕರಿಂದ ಐದು ಉದ್ಯಾನವನಗಳ ಅಭಿವೃದ್ಧಿಗಾಗಿ ಹಾಗೂ ನಿರ್ವಹಣೆಗಾಗಿ ಸರ್ಕಾರದಿಂದ ಬಂದಿರುವ ಅಮೃತ ಯೋಜನೆಯಡಿಯಲ್ಲಿ ಹಣವನ್ನ ಮೀಸಲಿರಿಸಲಾಗಿದೆ. ಅವುಗಳಲ್ಲಿ ಈ ದಿನಕರ್ ದೇಸಾಯಿ ಉದ್ಯಾನವನವೂ ಒಂದು. ಉದ್ಯಾನವನದ ಅಭಿವೃದ್ಧಿಗೆ ನಾನು ನಗರಾಡಳಿತಕ್ಕೆ ಒತ್ತಡ ತಂದಿದ್ದೇನೆ. ಈ ಹಣ ಈಗಾಗಲೇ ಮಂಜೂರಿ ಹಂತದಲ್ಲಿದ್ದು, ಇದರಿಂದ ಇಲ್ಲಿ ಉದ್ಯಾನದ ಒಳಗಡೆ ಬೇಕಿರುವ ಎಲ್ಲಾ ಮೂಲಸೌಕರ್ಯಗಳನ್ನ ಒದಗಿಸುವ ಹಾಗೂ ದೀಪಗಳನ್ನ ಅಳವಡಿಸುವ ಕೆಲಸವನ್ನ ಮಾಡಲಾಗುತ್ತದೆ. ಶೀಘ್ರದಲ್ಲಿ ಕೆಲಸ ಆರಂಭವಾಗಲಿದ್ದು, ಸದ್ಯದಲ್ಲಿಯೇ ಉದ್ಯಾನವನ ಜನಬಳಕೆಗೆ ಅನುಕೂಲವಾಗಲಿದೆ ಎಂದಿದ್ದಾರೆ.
ದಿನಕರ್ ದೇಸಾಯಿ ಗ- ಉದ್ಯಾನ ಅಭಿವೃದ್ಧಿಗೋಸ್ಕರ ಸರ್ಕಾರದಿಂದ ಬಂದ ಅಮೃತ ಯೋಜನೆ ಅಡಿಯಲ್ಲಿ ದಾಂಡೇಲಿ ನಗರದಲ್ಲಿ ನಾಲ್ಕೈದು ಉದ್ಯಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ಆ ನಾಲ್ಕೈದು ಉದ್ಯಾನದಲ್ಲಿ ಇದೊಂದು ಒಂದು ಉದ್ಯಾನ ಇದೆ, ನಮ್ಮ ದಿನಕರ್ ಗಾರ್ಡನ್ ಉದ್ಯಾನ. ಆ ಇದರಲ್ಲಿ ವರ್ಕ್ ಎಸ್ಟಿಮೇಟ್ ಅಂದರೆ ಕೆಲವೊಂದು ವರ್ಕ್ಗಳು ಹಾಕಿದ್ದಾರೆ, ವಾಕಿಂಗ್ ಪಾತು, ಮಕ್ಕಳಿಗೆ ಆಟ ಆಡುವ ಸಾಮಾನುಗಳು ಮತ್ತೆ ಲೈಟಿಂಗ್ ಎಲ್ಲ ತಗೊಂಡಿದ್ದಾರೆ. ಇದ್ರ ಬಗ್ಗೆ ನಾವು ಬಹಳಷ್ಟು ನಾನು ನಗರಸಭೆಗೆ, ಪೌರಾಯುಕ್ತರಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮನವಿ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ಅವರು ಈ ಒಂದು ಉದ್ಯಾನ ತಗೊಂಡಿದ್ದಾರೆ. ಸದ್ಯದಲ್ಲಿ ಅದು ಸರ್ಕಾರದ ಹಂತದಲ್ಲಿ ಅಪ್ರೂವಲ್ ಸ್ಟೇಜಲ್ಲಿ ಇದೆ. ಆದಷ್ಟು ಬೇಗ ಅದು ಅಭಿವೃದ್ಧಿ ಕಾರ್ಯ ಸ್ಟಾರ್ಟ್ ಮಾಡ್ತಾರೆ.
ಅಂಕೋಲಾ ರೋಟರಿ ಕ್ಲಬ್ ರೂರಲ್ ಹಾಗೂ ಆರ್ಎನ್ ನಾಯಕ್ ಪ್ರತಿಷ್ಠಾನ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ ರೋಟರಿ ಸೈಕ್ಲಾಥಾನ್ ಇತಿಹಾಸವನ್ನ ಸೃಷ್ಟಿಸಿತು. ಕಿರಿಯರಿಂದ ಹಿರಿಯರು ಪಾಲ್ಗೊಳ್ಳುವುದರ ಮೂಲಕ ಈ ಸೈಕ್ಲಾಥಾನ್ಗೆ ಮೆರುಗು ತಂದರು. ಅಂಕೋಲಾ ತಾಲೂಕಿನ ಕಣಕಣೇಶ್ವರ ದೇಗುಲದ ಹತ್ತಿರದಿಂದ ಚಾಲನೆ ಪಡೆದುಕೊಂಡ ಈ ಸೈಕಲ್ ಸ್ಪರ್ಧೆ ಸೈಕಲ್ ಬಗ್ಗೆ ಜಾಗೃತಿ ಹಾಗೂ ಪಿಟ್ ಇಂಡಿಯಾ ಕಲ್ಪನೆಯಡಿಯಲ್ಲಿ ಜನಜಾಗೃತಿ ಮೂಡಿಸುವ ಕಾರ್ಯಕ್ರಮವಾಗಿ ಜನಮನ ಗೆದ್ದಿತ್ತು. ಕಾರ್ಯಕ್ರಮಕ್ಕೆ ಆರ್ಎನ್ ನಾಯಕ್ ಪ್ರತಿಷ್ಠಾನದ ಮಯೂರ ನಾಯಕ್, ಆರ್ಎನ್ ನಾಯಕ್ರವರ ಧರ್ಮಪತ್ನಿ ಲತಾ ನಾಯಕ್, ರೋಟರಿ ಕ್ಲಬ್ ಅಂಕೋಲಾ ರೂರಲ್ನ ಅಧ್ಯಕ್ಷ ರಾಘವೇಂದ್ರ ಭಟ್, ಸಂಸ್ಥಾಪಕ ಅಧ್ಯಕ್ಷ ತುಳಸಿದಾಸ್ ಕಾಮತ್ ಚಾಲನೆ ನೀಡಿದರು. ಹನ್ನೆರಡರಿಂದ ಹದಿನಾರು ವರ್ಷದ ಒಳಗಿನ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸ್ಪರ್ಧೆ ಏರ್ಪಡಿಸಿದ್ದು, ಪ್ರಥಮ ಬಹುಮಾನ ರೂಪಾಯಿ ಐದು ಸಾವಿರದ ಎಪ್ಪತ್ತೈದು, ದ್ವಿತೀಯ ಬಹುಮಾನ ರೂಪಾಯಿ ಮೂರು ಸಾವಿರದ ಎಪ್ಪತ್ತೈದು, ಹದಿನಾರು ವರ್ಷ ಮೇಲಿನ ಮಹಿಳೆಯರಿಗೆ ಪ್ರಥಮ ಬಹುಮಾನ ರೂಪಾಯಿ ಐದು ಸಾವಿರದ ಎಪ್ಪತ್ತೈದು, ದ್ವಿತೀಯ ಬಹುಮಾನ ಮೂರು ಸಾವಿರದ ಎಪ್ಪತ್ತೈದು, ಹದಿನಾರು ವರ್ಷ ಮೇಲ್ಪಟ್ಟ ಪುರುಷರಿಗೆ ಪ್ರಥಮ ಬಹುಮಾನ ಹತ್ತು ಸಾವಿರದ ಎಪ್ಪತ್ತೈದು, ದ್ವಿತೀಯ ಬಹುಮಾನ ಏಳು ಸಾವಿರದ ಎಪ್ಪತ್ತೈದು ಇಡಲಾಗಿದ್ದು, ನಗದು ಬಹುಮಾನದ ಪ್ರಾಯೋಜಕತ್ವವನ್ನು ಸೆಂಟ್ ಮಿಲಾಗ್ರಿಸ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ವಹಿಸಿದ್ರು. ಹನ್ನೆರಡರಿಂದ ಹದಿನಾರರ ಒಳಗಿನ ಬಾಲಕರ ವಿಭಾಗದಲ್ಲಿ ಮಾಣಿಕ್ಯ ನಾಯಕ್ ಬೋಳೆ ಪ್ರಥಮ, ಮನೀಶ್ ಕುಮಾರ್ ದ್ವಿತೀಯ, ಹನ್ನೆರಡರಿಂದ ಹದಿನಾರರ ಒಳಗಿನ ಬಾಲಕಿಯರ ವಿಭಾಗದಲ್ಲಿ ಉಮೇಹಾನಿ ಪ್ರಥಮ, ಮಹಾಲಕ್ಷ್ಮಿ ದ್ವಿತೀಯ, ಹದಿನಾರು ವರ್ಷ ಮೇಲ್ಪಟ್ಟ ಪುರುಷರ ವಿಭಾಗದಲ್ಲಿ ಸ್ವಯಂ ಕೋಟಾರೆ ಧಾರವಾಡ ಪ್ರಥಮ, ವಿಷ್ಣು ತೋಡ್ಕರ್ ಸೀಬರ್ಡ್ ಅರ್ಗಾ ದ್ವಿತೀಯ, ಹದಿನಾರು ವರ್ಷ ಮೇಲಿನ ಮಹಿಳೆಯರ ವಿಭಾಗದಲ್ಲಿ ನಾಗಶ್ರೀ ನಾಯಕ್ ಆವರ್ಸ ಪ್ರಥಮ, ಚಂದ್ರಿಕಾ ಗೌಡ ಆವರ್ಸ ದ್ವಿತೀಯ ಬಹುಮಾನ ಪಡೆದುಕೊಂಡರು. ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಸೆಂಟ್ ಮಿಲಾಗ್ರಿಸ್ ಸೌಹಾರ್ದ ಸಹಕಾರಿಯ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್, ಆರ್ಎನ್ ನಾಯಕ್, ಪ್ರತಿಷ್ಠಾನದ ಮಯೂರ್ ನಾಯಕ್, ಲತಾ ನಾಯಕ್, ಡಾಕ್ಟರ್ ಶ್ರುತಿ ಮಯೂರ್ ನಾಯಕ್, ಶ್ರೀಮತಿ ಸರೋಜಾ ಬಾಳಾ ದೇಸಾಯಿ ಟ್ರಸ್ಟ್ ಅಧ್ಯಕ್ಷ ನರೇಂದ್ರ ದೇಸಾಯಿ, ಕುಮಟಾ ಗಾಡ್ವಿನ್ ಸೈಕಲ್ ಸ್ಪೋರ್ಟ್ಸ್ ಮಾಲಕ ಮೌಶಿನ್ ಖಾಜಿ, ಅಂಕೋಲಾ ಖಾದ್ರಿಯ ಸೈಕಲ್ ಸ್ಪೋರ್ಟ್ಸ್ ಮಾಲಕ ಅಬ್ದುಲ್ಲಾ ಶೇಖ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ನಾಯಕ್ ಮೊಗಟ, ಪೊಲೀಸ್ ನಿರೀಕ್ಷಕ ಸಂತೋಷ್ ಶೆಟ್ಟಿ, ಕರ್ವಾರ್ ರೋಟರಿ ಕ್ಲಬ್ನ ಅಧ್ಯಕ್ಷ ರಾಘವೇಂದ್ರ ಪ್ರಭು, ಕುಮಟಾ ರೋಟರಿ ಕ್ಲಬ್ನ ಅಧ್ಯಕ್ಷ ಚೇತನ್ ಶೇಟ್, ಖಜಾಂಚಿ ಯೋಗೇಶ್ ಮಿರ್ಜಾನ್, ಉದ್ಯಮಿ ನಾಗರಾಜ್ ನಾಯಕ್ ಸೇರಿದಂತೆ ಇತರ ಗಣ್ಯರಿದ್ದರು.
ಬಹಳಷ್ಟು ಕಾರ್ಯಕ್ರಮ ಮಾಡ್ತಾ ಉಂಟು. ಹೀಗಾಗಿ ಬಹಳ ಜನರ ಒಂದು ಮನ್ನಣೆ ಇವರು ಬಹಳ ಇಟ್ಟಿದ್ದಾರೆ. ಯಾಕೆ ಹೇಳಿದ್ರೆ ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಇಂಥದೇ ಒಂದು ಇಲ್ಲಿ ಆಗಿತ್ತು. ಇದು ಎರಡನೇದು ಸೈಕಲ್ ಓಟ. ಎಲ್ಲರಿಗೂ ಅವಶ್ಯವಿರುವಂತಹ ಸೈಕಲ್ ಓಟ ಇವತ್ತೇ ಇಲ್ಲಿ ನಡೆದಿದೆ.
ನಾವು ಕೂಡ ಆ, ಇಲ್ಲಿ ಇದಕ್ಕೆ ಬರ್ಲಿಕ್ಕೆ ಇದೊಂದು ಅವಕಾಶ ಆಯ್ತು. ಅಂಕೋಲ ರೋಟರಿ ಕ್ಲಬ್ನವರು ಬಹಳಷ್ಟು ಆ, ಸೇವೆಯನ್ನು ವಿವಿಧ ರಂಗದಲ್ಲಿ.
ಅವಾಗ ನನ್ನ ಕಡೆ ನಾರ್ಮಲ್ ಹರ್ಕ್ಯುಲಸ್ ಸೈಕಲ್ ಇತ್ತು. ತತ್ಕಳೆ ಹಂಗೆ ಅವಾಗ ತರ್ಟಿ ಕಿಲೋಮೀಟ್ರ್ ಫಾರ್ಟಿ ಕಿಲೋಮೀಟ್ರ್ನ ಲಾಂಗ್ ರೈಡ್ ಹೋಗಿ ಅದು ನಮ್ಮ ಡ್ಯಾಡಿ ಕೊಡ್ಸಿದ್ರು ನಂಗೆ. ಮತ್ತೆ ಅಪ್ ಅಪ್ಡೇಟ್ ಮಾಡಿದ್ವಿ cycle, M T B cycle ತೊಗೊಂಡ್ವಿ. ಅದ್ರಾಗೂ ನಾ three hundred kilometre four hundred kilometres ಅದು ಪಾರ್ಟಿಸಿಪೇಟ್ ಮಾಡಿದೆ ರೀ. ಅದು ಫಿನಿಶ್ ಮಾಡಿದೆ. ನೆಕ್ಸ್ಟ್ ಈಗ ಸಿಕ್ಸ್ ಮಂತ್ಸ್ಲಿಂದ ಪ್ರೊಫೆಷ್ನಲಿ ಸ್ಟಾರ್ಟ್ ಮಾಡಿದೆ time trial, individual time trial. ನಾ ಬಿ ಎ ಕಲಿತಿದ್ದೆ ಕೆ ಎಲ್ ಸ್ಕೂಲ್ದಲ್ಲಿ, ಹುಬ್ಳಿ.
ರೋಟರಿ ಕ್ಲಬ್ ಅಂಕೋಲಾ ರೂರಲ್ನ ಕಾರ್ಯದರ್ಶಿ ಪ್ರವೀಣ್ ಶೆಟ್ಟಿ, ಕಾರ್ಯಕ್ರಮದ ಸಂಯೋಜಕ ಡಾಕ್ಟರ್ ಸಂಜು ನಾಯಕ್, ಖಜಾಂಚಿ ಸಾಯಿಶ್ ಕೇಣಿಕರ್, ಶ್ರೀಧರ್ ನಾಯ್ಕ್, ವಿನಾಯಕ್ ಕಾಮತ್, ಜಾವೇದ್ ಶೇಖ್, ರವಿ ನಾಯಕ್, ಹರ್ಷ ನಾಯಕ್, ಅನಿಲ್ ನಾಯ್ಕ್, ಸಂತೋಷ್ ಕೇಣಿಕರ್, ಶಿವಾನಂದ್ ನಾಯಕ್, ಪರಮೇಶ್ವರ್ ಹೆಗಡೆ, ರಶ್ಮಿ ನಾಯ್ಕ್, ಸಚಿನ್ ಶೆಟ್ಟಿ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದು ಇತರ ಪ್ರಮುಖರು ಉಪಸ್ಥಿತರಿದ್ದು ಸಹಕರಿಸಿ ಸೈಕ್ಲಾಥಾನ್ ಯಶಸ್ವಿಯಾಗಿ ನಡೆಯಲು ಕಾರಣರಾದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ವಿಶೇಷವಾಗಿ ಗಮನ ಸೆಳೆಯುವಂತೆ ರೂರಲ್ ರೋಟರಿ ಕ್ಲಬ್ ಅಂಕೋಲಾ ಮತ್ತು ಆರ್ಎನ್ ನಾಯಕ್ ಪ್ರತಿಷ್ಠಾನದ ವತಿಯಿಂದ ಸೈಕ್ಲಾಥಾನ್ ನಡೆಯಿತು. ಕಳೆದ ಹದಿನೈದು ದಿನಗಳಿಂದಲೇ ಈ ಸೈಕಲ್ ಸ್ಪರ್ಧೆಯ ಕುರಿತು ಪೂರ್ವ ತಯಾರಿಯನ್ನ ಸ್ಪರ್ಧಾಳುಗಳು ನಡೆಸಿದ್ರು. ಸಂಘಟನೆಗಳು ತಮ್ಮ ವಿಶೇಷ ಕರ್ತವ್ಯ ನಿರ್ವಹಿಸಲು ಹಗಲು ರಾತ್ರಿ ಶ್ರಮಿಸಿ ಎಲ್ಲಿಯೂ ಯಾರಿಗೂ ಸಮಸ್ಯೆಯಾಗದಂತೆ ಪೊಲೀಸ್ ಇಲಾಖೆಯ ವಿಶೇಷ ಸಹಕಾರದೊಂದಿಗೆ ಈ ಸೈಕ್ಲಾಥಾನ್ ನಡೆಸಿದ್ರು. ಪಾಲ್ಗೊಂಡ ಪ್ರತಿಯೊಬ್ಬ ಸ್ಪರ್ಧಾಳುಗಳಲ್ಲಿ ಹುಮ್ಮಸ್ಸಿತ್ತು. ಪ್ರತಿಯೊಬ್ಬರೂ ಮೆಡಲ್ ಹಾಗೂ ಪ್ರಮಾಣಪತ್ರ, ಟಿಶರ್ಟ್ ಅನ್ನ ವಿತರಿಸಿ ಸಮವಸ್ತ್ರಧಾರಿಗಳ ಈ ಸೈಕಲ್ ರೇಸ್ ಅಂಕೋಲಾದಲ್ಲಿ ಹೊಸದೊಂದು ಅಧ್ಯಾಯವನ್ನೇ ತೆರೆಯಿತು. ಸೈಕಲ್ ರೇಸ್ನೊಂದಿಗೆ ಆರೋಗ್ಯದ ಕುರಿತಾಗಿ ಕಾಳಜಿ ವಹಿಸಿದಂತಾಗಿತ್ತು.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ,
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
Pain clinic ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. House of Rajalakshmi, Rajalakshmi Jewellers ಇಪ್ಪತ್ತೈದನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ ಒಂದು ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್, ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.